ಇದೊಂದು ಧೀರನ ಕತೆ, ತೆರೆಕಣಾಂಬಿಯ ಮಣ್ಣಿನಲ್ಲಿ ಜನಿಸಿದ ಮಹಾರಾಜನ ಕತೆ. ಈತ ಬಾಲ್ಯದಿಂದಲೇ ಬಲಶಾಲಿ, ತೀಕ್ಷ್ಣ ಬುದ್ಧಿಶಾಲಿ. ರಾಜನೀತಿಯ ಕಲೆಯು, ಯುದ್ಧ ನೀತಿಯ ಬಲವು, ಕುಸ್ತಿಪಟುವಿನ ದೇಹವು ಒಂದೇ ವ್ಯಕ್ತಿತ್ವದಲ್ಲಿ ರೂಪುಗೊಂಡ ಧೀರ. ತೆರೆಕಣಾಂಬಿಯ ನೆಲದಲ್ಲಿ ಬೆಳೆದ ಈ ಬಾಲಕ ವಿದ್ಯೆಯ ಜೊತೆಗೆ ಕುದುರೆ ಸವಾರಿ, ಅಶ್ವಯುದ್ಧ, ಖಡ್ಗಯುದ್ಧ, ಕುಸ್ತಿ ಎಲ್ಲವನ್ನ ಆಳವಾಗಿ ಕಲಿತದ್ದು ಇದೇ ತೆರೆಕಣಾಂಬಿಯಲ್ಲಿ. ಮುಂದೆ ಮೈಸೂರು ಸಂಸ್ಥಾನದ ಮಹಾರಾಜರಾದ ಸಮಯ ಕಾಲ ಬದಲಾಗಿತ್ತು. ವಿಜಯನಗರ ಪತನದ ನಂತರ ದಕ್ಷಿಣದ ಮೇಲೆ ಬಿಜಾಪುರ ಸುಲ್ತಾನರ ಕಣ್ಣು ಬಿದ್ದಿತ್ತು. ಆದರೆ ಅವರ ಮುಂದೆ ನಿಂತದ್ದು ಈ ಒಬ್ಬನೇ ಸಿಂಹ. ಮೈಸೂರು ಶ್ರೀರಂಗಪಟ್ಟಣದ ಬಲಕೋಟೆಯನ್ನು ಭದ್ರಗೊಳಿಸಿ ಶತ್ರುಗಳು ಮೈಸೂರು ಮಣ್ಣಿಗೆ ಕಾಲಿಡುವುದು ಕನಸೇ ಆಗಿಬಿಟ್ಟಿತ್ತು. ಸಿಂಹಾಸನಾರೂಢರಾಗುವುದಕ್ಕೂ ಮೊದಲು ತಿರುಚನಾಪಳ್ಳಿಯಲ್ಲಿ ಒಬ್ಬ ಜಟ್ಟಿ ತನ್ನ ಬಲದ ಮೇಲೆ ಗರ್ವಿಸುತ್ತಿದ್ದಾಗ ಅವನದ್ದೇ ನೆಲದಲ್ಲಿ ಸೋಲಿಸಿದ ಮಹಾಪ್ರತಾಪಿ. ಮುಂದೆ ರಾಜರಾದ ಮೇಲೆ ಇವರನ್ನು ಕೊಲ್ಲಲು ಬಂದಿದ್ದ ಅದೇ ಜಟ್ಟಿಯ ಇಪ್ಪತ್ತೈದು ಬಂಟರು ಇವರ ಕತ್ತಿಯ ಮುಂದೆ ಮಣ್ಣು ಮುಕ್ಕಿದ್ದರು. ಕಣ್ಣು ಮುಚ್ಚಿ ಬಿಡುವಷ್ಟರಲ್ಲಿ ಎದುರಾಗುತ್ತಿದ್ದವರನ್ನು ಅಂತ್ಯಗೊಳಿಸುತ್ತಿದ್ದ ಹಾಗೂ ಯಾರ ಕಣ್ಣಿಗೂ ಕಾಣದ ಇವರ ವಿಜಯ ನಾರಸಿಂಹ ಕತ್ತಿಯನ್ನು ತಾಯಿ ಚಾಮುಂಡಿಯೇ ವರವಾಗಿ ಕೊಟ್ಟಿದ್ದಳೆಂದು ರಾಜ್ಯದ ಜನ ಮೆಚ್ಚುಗೆ ಮಾತನಾಡುತ್ತಿದ್ದರು. ಇವರ ಆಡಳಿತದಲ್ಲಿ ಮೈಸೂರು ಉತ್ತುಂಗಕ್ಕೇರಿತ್ತು. ಅರಮನೆ, ಕೋಟೆಗಳು, ಮಾರುಕಟ್ಟೆಗಳು, ಹೊಲಗಳು ಎಲ್ಲೆಡೆ ಸಮೃದ್ಧಿ ಹರಡಿತ್ತು. ಸ್ವತಃ ಮಹಾರಾಜರೇ ಟಂಕಸಾಲೆ ಆರಂಭಿಸಿ ಅಲ್ಲಿ ಶ್ರೀ ಯೋಗ ನರಸಿಂಹಾಂಕಿತವಾದ ಕಂಠೀರವ ವರಹಗಳೆಂಬ ಸುವರ್ಣ ನಾಣ್ಯಗಳನ್ನು ಹೊರತಂದರು. ರೈತರಿಗೆ ನೆರವಾಗಲು ಬಂಗಾರ ದೊಡ್ಡಿ ನಿರ್ಮಿಸಿ ಸಾವಿರಾರು ಕುಟುಂಬಗಳಿಗೆ ಜೀವನದ ಬಲವಿತ್ತರು. ಈಗಲೂ ಇವರ ವಿಗ್ರಹಕ್ಕೆ ಶ್ರೀರಂಗಪಟ್ಟಣದ ದೇವಾಲಯದಲ್ಲಿ ಪೂಜೆ ನಡೆಯುತ್ತಿದೆ. ಮೈಸೂರು ಸಂಸ್ಥಾನದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿಡಬೇಕಾದ ಈ ಮಹಾರಾಜ ಯಾರು ಗೊತ್ತಾ? ಅವರೇ ರಣಧೀರ ಕಂಠೀರವ ನರಸರಾಜ ಒಡೆಯರ್. ನಮ್ಮ ತೆರೆಕಣಾಂಬಿಯ ಮಣ್ಣಿನ ಮಗ ರಣಧೀರ ಕಂಠೀರವ ನರಸರಾಜ ಒಡೆಯರ್. ಇಡೀ ದೇಶವೇ ನೆನಪಿಟ್ಟುಕೊಳ್ಳಬೇಕಾದ ವ್ಯಕ್ತಿ ಇವರು. ನಮ್ಮ ತೆರೆಕಣಾಂಬಿಯ ಮಣ್ಣಿನವರು ಅನ್ನೋದು ನಮ್ಮ ಹೆಮ್ಮೆಯ ವಿಷಯ.